ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಅಲ್ಲಮ ಪ್ರಭುದೇವರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ, ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂಧ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಬೆಂದು ಹೋದವರ ಕಂಡೆ, ನೀ ಗುರಿಯಾಗಿ ಹೋದವರನ್ನಾರನ್ನು ಕಾಣೆ ಗುಹೇಶ್ವರ. ಕೆಲವ್ರಿಗಾದರೂ ಈ ವಚನ ನೆನಪಾಗಬಹುದು. ಅಂದರೆ ಸ್ವಾತಂತ್ರ್ಯ ಹೋರಾಟವನ್ನು ಕುರಿತು ಬೆಳಗಿನ ವೇಳೆಯಲ್ಲಿ ನೀವು ಇಷ್ಟು ಅಂದರೆ ಯಾರೋ ಪರೀಕ್ಷೆಗೆ ಹೋಗ್ತಾರೇನೋ ಅಥವಾ ಟೆಕ್ಸ್ಟ್ ಬುಕ್ ಟಾಸ್ಕ್ ಕೊಟ್ಟಿದ್ದಾರೇನೋ ಅಂದಂಗೆ ಹೇಳ್ತಾ ಇದ್ದೀರಲ್ಲ. ಮತ್ತು ಪ್ರಭುದೇವರು ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ ಅಂತ ಹೇಳಿದಾರಲ್ಲ ಅಂತ ಯಾರಿಗಾದ್ರೂ ಪ್ರಶ್ನೆ ಮೂಡಬಹುದು. ಇಲ್ಲಿ ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ ಅಂತ ಅಲ್ಲಮ ಪ್ರಭುಗಳು ಹೇಳೋದಕ್ಕೂ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಹೋರಾಟ ಮಾಡಿ ಸ್ವಾತಂತ್ರ್ಯ ಪಡೆದುಕೊಂಡು ಭಾರತವನ್ನು ಕಟ್ಟಿದ್ದಕ್ಕೂ ವ್ಯತ್ಯಾಸ ಇದೆ. ಹಿಂದೆ ಯುದ್ಧ ಮಾಡೋದು, ದೇಶಕ್ಕಾಗಿ ಯುದ್ಧ ಮಾಡೋದೇ ಒಂದು ಉದ್ಯೋಗ ಆಗೋಗ್ಬಿಟ್ಟಿತ್ತು. ಕ್ಷತ್ರಿಯರು ಅಂದರೆ ಅದು ರಾಜರು ಯುದ್ಧ ಮಾಡಲೇಬೇಕು. ಒಂದು ವೇಳೆ ಒಬ್ಬ ರಾಜ ಚೆನ್ನಾಗಿ ಒಳ್ಳೆಯವನಾಗಿ ಯಾರಿಗೂ ತೊಂದರೆ ಕೊಡೋದು ಬೇಡ, ಯುದ್ಧ ಮಾಡೋದು ಬೇಡ, ಇದ್ದಷ್ಟು ಸಾಮ್ರಾಜ್ಯನೇ ಇರಲಿ ಅಂತ ಹೇಳಿ ಅವನು ಸುಮ್ಮನಿದ್ರೆ ಈ ಬಾಕಿಯವರು ಸುಮ್ಮನೆ ಇರ್ತಿರ್ಲಿಲ್ಲ. ಸಾಮಂತರು ಅಂತ ಕರೀತಿದ್ರು. ಅಂದರೆ ಅವನ ಕೈ ಕೆಳಗೆ ಇರ್ತಕ್ಕಂಥ ರಾಜರುಗಳು ಅವರಾದರೂ ಕೊನೆಗೆ ಇವನನ್ನ ಕೆಣಕ್ತಿದ್ರು. ಓ, ಇವನಿಗೇನೋ ಸಾಮರ್ಥ್ಯ ಇದ್ದಂಗೆ ಕಾಣಲ್ಲ, ಹಂಗಾದ್ರೆ ನಾವು ಸ್ವತಂತ್ರ ಆಗ್ಬಿಡೋಣ ಅಂತ ಹೇಳಿ ಯುದ್ಧಕ್ಕೆ ಬರ್ತಿದ್ರು ಅಥವಾ ಏನಾದ್ರು ಕಿದ್ವಿ ಕೀಟ್ಲೆ ಮಾಡ್ತಾ ಇದ್ರು. ಅಂತಹ ಕಾಲಘಟ್ಟದಲ್ಲಿ ನಿಂತ್ಕೊಂಡು ಸಂಪೂರ್ಣವಾಗಿ ಅಂತರ್ಮುಖಿಗಳಾಗೋದು, ವೈರಾಗ್ಯ ಮಾರ್ಗವನ್ನು ಅನುಸರಿಸೋದು ಒಳ್ಳೆಯದು. ಅಥವಾ ದೇವರಿಗಾಗಿ ಯಾರು ಲಯ ಆಗ್ತಾ ಇಲ್ಲ, ದೇವರಿಗಾಗಿ ಬಾಳೋರು ಕಡಿಮೆ ಅನ್ನೋ ಅರ್ಥದಲ್ಲಿ ಪ್ರಭುದೇವರು ಈ ವಚನವನ್ನು ಹೇಳಿದ್ದಾರೆ. ಆದರೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ವಿಶೇಷವಾಗಿ 1857ರ ಹೊತ್ತಿಗೆ ಭಾರತೀಯರು ಬ್ರಿಟಿಷರ ದಬ್ಬಾಳಿಕೆ ಮತ್ತು ಅವರ ಏನು ಕೊಳ್ಳೆ ಹೊಡಿತಕ್ಕಂಥ ಗುಣದಿಂದ ದೇಶ ದರಿದ್ರ ಆಗೋಗ್ಬಿಟ್ಟಿತ್ತು. ಅಷ್ಟೇ ಅಲ್ಲ, ನಮ್ಮ ಸೈನಿಕರುಗಳಿಗೆ ತುಂಬ ಕೀಳು ಮಟ್ಟದಿಂದ ನೋಡ್ಕೊಳ್ತಾ ಇದ್ರು, ತಾರತಮ್ಯ ಮಾಡ್ತಾ ಇದ್ರು. ಅದೇ ನಾನು ಮೊನ್ನೆ ಹೇಳ್ತಾ ಇದ್ದೆ, ನಮ್ಮ ಸೈನಿಕರಿಗೆ ಒಂದು ವರ್ಷಕ್ಕೆ ಖರ್ಚು ಮಾಡ್ತಾ ಇದ್ದಿದ್ದು ಕೇವಲ 115 ಪೌಂಡ್. ಅದೇ ಬ್ರಿಟಿಷ್ ಅಧಿಕಾರಿಗಳಿಗೆ, ಬ್ರಿಟಿಷ್ ಸೈನಿಕರೇ ಇರ್ತಿರ್ಲಿಲ್ಲ ಬ್ರಿಟಿಷರಲ್ಲಿ, ಎಲ್ಲರೂ ಅಧಿಕಾರಿಗಳೇ. ಅವರಿಗೆ ಒಂದು ವರ್ಷಕ್ಕೆ 1080 ಪೌಂಡ್, ಅಂದರೆ ಹೆಚ್ಚು ಕಡಿಮೆ 10 ಪಟ್ಟು ಹೆಚ್ಚು ಅವರಿಗೆ ಸೌಲಭ್ಯಗಳಿರ್ತಾ ಇದ್ವು. ಮತ್ತೆ ಅವರು ನಮ್ಮ ಸೈನಿಕರಿಂದ ನಮ್ಮವ್ರನ್ನೇ ಕಂಟ್ರೋಲ್ ಮಾಡ್ತಾ ಇದ್ರು. ಅದಕ್ಕೆ ಮೊನ್ನೆ ಯಾರೋ ಒಬ್ರು ಹೇಳ್ತಾ ಇದ್ರು, ಜಪಾನಿಯ ಸ್ನೇಹಿತ ಒಬ್ಬ ಕೇಳ್ತಾನೆ, ನೀವು ಬ್ರಿಟಿಷರ ಕಾಲಕ್ಕೆ ನಿಮ್ಮ ದೇಶದಲ್ಲಿ ಬ್ರಿಟಿಷರು ಬಂದಾಗ ಎಷ್ಟು ಜನಸಂಖ್ಯೆ ಇತ್ತು? ಆವಾಗ ಒಂದು 10 ಕೋಟಿ ಜನಸಂಖ್ಯೆ ಇದ್ದಿರ್ಬೇಕು. ಎಲ್ಲ 4 ದೇಶಗಳು ಸೇರಿ, ಭಾರತ, ಪಾಕಿಸ್ತಾನ, ಬಾಂಗ್ಲಾ, ಬರ್ಮಾ, ಈ 4 ದೇಶಗಳು ಸೇರಿ ಒಂದು 10 ಕೋಟಿ ಇರ್ಬೇಕಷ್ಟೆ. 10 ಕೋಟಿ ಜನರನ್ನು ನಿಯಂತ್ರಿಸಿದ್ದೆಷ್ಟು ಅವರು ಅಂದ್ರೆ 10,000 ಜನ ಅಷ್ಟೆ. ಕೇವಲ 10,000 ಜನ 10 ಕೋಟಿ ಜನರನ್ನ ನಿಯಂತ್ರಣ ಮಾಡಿದ್ರು ಅಂದ್ರೆ, ಬ್ರಿಟಿಷರಲ್ಲ ನಿಮಗೆ ತೊಂದರೆ ಕೊಟ್ಟವ್ರು, ನಿಮ್ಮವರೇ. ಅಂದ್ರೆ ಕೆಲ್ಸಕ್ಕೆ ಸೇರ್ಕೊಂಡು ಹೊಟ್ಟೆಪಾಡಿಗಾಗಿಯೋ, ಆಸೆಗಾಗಿಯೋ, ಹಣಕ್ಕಾಗಿಯೋ, ರಾಜ್ಯಕ್ಕಾಗಿಯೋ ಬ್ರಿಟಿಷರನ್ನ ನಾವು ಕರ್ಕೊಂಡ್ವಿ. ಅವ್ರು ನಮ್ಮನ್ನ ಆಳಿದ್ರು ಅಂತ ಅನ್ನೋದಕ್ಕಿಂತ ನಮ್ಮನ್ನ ನಾವೇ ಆಳಿಸ್ಕೊಂಡ್ವಿ ಅವ್ರ ಹತ್ರ. ನಮ್ಮವರೇ ಅವರೆಲ್ಲ. ಹೆಚ್ಚಾಗಿ ಅವ್ರ ಹತ್ರ ಸೈನಿಕರಿದ್ದಿದ್ರು, ಪೊಲೀಸರಿದ್ದಿದ್ದು, ಎಲ್ಲರೂ ಅವರೇ. ಅಷ್ಟೇ ಅಲ್ಲ, ಬ್ರಿಟಿಷರನ್ನ ಸಮರ್ಥನೆ ಮಾಡೋರು ಕೂಡ ನಮ್ಮಲ್ಲಿ ಇದ್ರು ಅವಾಗ. ನಮ್ಮ ಮೂಢನಂಬಿಕೆಗಳು, ಬಾಲ್ಯ ವಿವಾಹ, ಸ್ತ್ರೀ ಶೋಷಣೆ, ಜಾತೀಯತೆ, ಇಂತಹ ಅನೇಕ ನಮ್ಮ ದೇಶದ ಏನು ಇಂತಹ ಕೆಲವು ದೌರ್ಬಲ್ಯಗಳನ್ನ ನಮ್ಮವರೇ ಒಪ್ತಿರ್ಲಿಲ್ಲ, ವಿದ್ಯಾವಂತರಾದಂಥವ್ರು ಒಪ್ತಿರ್ಲಿಲ್ಲ. ಬ್ರಿಟಿಷರು ಬಂದಿದ್ದೆ ಒಳ್ಳೇದಾಯ್ತು, ಸುಧಾರಣೆಗೆ ಅನುಕೂಲ ಆಯ್ತು. ಅವರು ಒಳ್ಳೇದಾಯ್ತು ಅನ್ಲಿ ಬಿಡ್ಲಿ, ಅವ್ರು ಬಂದಿದ್ದು ದೇವರ ಇಚ್ಛೆ.
ಅಂದರೆ ಪಾಶ್ಚಿಮಾತ್ಯ ಸಂಸ್ಕೃತಿ, ಪೌರಾತ್ಯ ಸಂಸ್ಕೃತಿ ಕೂಡಬೇಕಾಗಿತ್ತು. ಕೂಡಿ ಒಂದು ಹೊಸ ರೀತಿಯ ಒಂದು ಸಮ್ಮಿಲನದ ಸಂಸ್ಕೃತಿ ಬರಬೇಕಾಗಿತ್ತು. ಇಡೀ ಪ್ರಪಂಚದಲ್ಲಿ ಪ್ರಾಯಶಃ ಬ್ರಿಟಿಷರು ತುಂಬ ದೇಶಗಳನ್ನು ಆಳಿದ್ದಾರೆ. ಅಲ್ಲೆಲ್ಲ ಕ್ರೈಸ್ತ ಧರ್ಮವನ್ನು ಹರಡಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಬಹಳಷ್ಟು ದೇಶಗಳು ಕ್ರೈಸ್ತ ಧರ್ಮಕ್ಕೆ, ಇಸ್ಲಾಂ ಧರ್ಮಕ್ಕೆ ಸಂಪೂರ್ಣವಾಗಿ ಬಲಿಯಾಗ್ಬಿಟ್ಟು ತಮ್ಮ ಮೂಲ ಸ್ವರೂಪವನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ, ತಮ್ಮ ಮೂಲ ಧರ್ಮವನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಭಾರತ ದೇಶದ ವೈಶಿಷ್ಟ್ಯ ಏನು ಅಂದರೆ ತನ್ನ ಮೂಲ ಸಂಸ್ಕೃತಿಯನ್ನು ಕಳ್ಕೊಳ್ಳಿಲ್ಲ ಇದು. ಅದನ್ನು ಉಳಿಸ್ಕೊಂಡು ಇಂಗ್ಲಿಷರಿಂದ ಬಂದಂತಹ ಕೆಲವು ಮೌಲ್ಯಗಳನ್ನು, ಸಾಹಿತ್ಯ ಪ್ರಕಾರಗಳನ್ನು ಅಳವಡಿಸ್ಕೊಂಡು ಒಂದು ಹೊಸ ದೇಶವಾಗಿ ಎದ್ದು ನಿಲ್ತಲ್ಲ, ಇದು ಭಾರತದ ವೈಶಿಷ್ಟ್ಯ. ಇವತ್ತು ನಾವು ಎಷ್ಟು ಸಂತೋಷ ಪಡಬೇಕು ಅಂತಂದರೆ, ವಿಸ್ತೀರ್ಣದಲ್ಲಿ 7ನೇ ದೇಶ ಆದರೂ ಕೂಡ ಜನಸಂಖ್ಯೆಯಲ್ಲಿ ಪ್ರಥಮ ದೇಶ ಆಗ್ಬಿಟ್ಟಿದೆ. ಅದು ಚಿಂತೆ ಮಾಡ್ತಕ್ಕಂಥ ಸಂಗತಿ ಆದರೂ ಕೂಡ ಇನ್ನೊಂದು ರೀತಿ ಆಲೋಚಿಸ್ತಕ್ಕಂಥ ಸಂಗತಿ ಕೂಡ ಹೌದು. ಅಂದರೆ ಇಲ್ಲಿ ನಾವು ಹೊಂದಿಕೊಂಡು ಬಾಳೋದಿರ್ಬೋದು, ಪರಸ್ಪರ ಪ್ರೀತಿಯಿಂದ ಇರ್ಬೋದು, ಮತ್ತು ವಿಶ್ವಸಂಸ್ಥೆ ತಡವಾಗಿ ಯಾವ ಮೌಲ್ಯಗಳನ್ನು ಪ್ರತಿಪಾದನೆ ಮಾಡ್ತಿದೆಯೋ ಅದನ್ನು ನಾವು ಮೊದಲಿಂದ ಅಳವಡಿಸ್ಕೊಂಡಿದ್ದೀವಿ. ಇಲ್ಲಿ ಯಾರೇ ಬಂದರೂ ಕೂಡ ಎಲ್ಲ ಧರ್ಮೀಯರನ್ನು ಹೊಂದಿಸಿಕೊಂಡು ಅವರ ಸಂಸ್ಕೃತಿಯಲ್ಲಿದ್ದಂಥ ಒಳ್ಳೆಯದನ್ನು ತೆಗೆದುಕೊಂಡು ಅವ್ರಿಗೂ ಇಲ್ಲಿ ಬದುಕಕ್ಕೆ ಹಕ್ಕಿದೆ. ಅಂದರೆ ನನ್ನ ದೇಶ ಅಂದರೆ ನಂದು ಅಷ್ಟೇ ಅಲ್ಲ, ಇಲ್ಲಿ ಯಾರು ಇಲ್ಲಿಯ ನಾಗರಿಕರಾಗ್ತಾರೋ ಅದು ವಿಶ್ವಸಂಸ್ಥೆಯ ಪದ್ಧತಿ, ಅಮೆರಿಕನ್ ಪದ್ಧತಿ ಕೂಡ ಅದೇ ಇದೆ. ಅಮೆರಿಕದವರು ಅನುಸರಣೆ ಮಾಡ್ತಾ ಇರ್ತಕ್ಕಂಥದ್ದು ಅದೇ ಪದ್ಧತಿನೇ. ಅದನ್ನು ನಮ್ಮವರು ಬಹಳ ದಿವಸದಿಂದ ಅನುಸರಣೆ ಮಾಡ್ಕೊಂಡು ಬಂದರು. ಮುಸಲ್ಮಾನ ಧರ್ಮ ಬೇರೆ ದೇಶದ್ದಾದರೂ ಕೂಡ ಎಷ್ಟು ಮಟ್ಟಿಗೆ ಇಲ್ಲಿಗೆ ಹೊಂದಿಸ್ಕೊಂಡ್ರು ಅಥವಾ ಅವರು ಇವರು ಹೊಂದ್ಕೊಂಡ್ರು ಅಂತಂದರೆ ಅವ್ರು ಬೇರೆಯವರೇ ಅಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಹೊಂದ್ಕೊಂಡ್ರು. ಆದರೆ ಮುಸಲ್ಮಾನರಿಗೆ ಆ ಭಾವನೆ ಮುಖಂಡರುಗಳಿಗೆ ಬರಲಿಲ್ಲ, ಮೌಲ್ವಿಗಳಿಗೆ ಬರಲಿಲ್ಲ. ಅವರು ಇವತ್ತಿಗೂ ಕೂಡ, ಅವತ್ತು ಪಾಕಿಸ್ತಾನ ಆಗಿದ್ದಷ್ಟೇ ಅಲ್ಲ, ಇವತ್ತಿಗೂ ಅವರು ಸುಮ್ಮನೆ ವಿಧಿ ಇಲ್ಲ ಅಂತ ಹೇಳಿ ಸಂವಿಧಾನಕ್ಕೆ ಹೊಂದ್ಕೊಂಡು ಅಥವಾ ನಮ್ದೇನೋ ನಡೆಯಲ್ಲ ಅಂತ ಹೇಳಿ ಹೊಂದ್ಕೊಂಡಿದ್ದಾರೆ ಹೊರತು, ಅವಕಾಶ ಸಿಕ್ಕರೆ ಇವತ್ತು ಕೂಡ ದೇಶ ಮೊದಲಲ್ಲ ಅವರಿಗೆ, ಧರ್ಮ ಮೊದಲು. ಆದರೆ ಇವತ್ತು ನಾವು ಹಿಂದಿನ ದೇಶ ಪದ್ಧತಿ ಅಂದರೆ ಪ್ರಭುದೇವರು ಹೇಳಿದ್ರಲ್ಲ, ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಆ ಕಾಲದಲ್ಲಿ ಇದ್ದ ದೇಶ ಅಲ್ಲ ಇದು. ಇವತ್ತು ದೇಶ ಸುರಕ್ಷಿತವಾಗಿದ್ದರೆ, ದೇಶ ಶಾಂತವಾಗಿದ್ದರೆ, ದೇಶ ಸುಭದ್ರವಾಗಿದ್ದರೆ ಮಾತ್ರ ನಾವು ಸಾಧನೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇವತ್ತು ನಾವು ಎಷ್ಟು ಶಾಂತವಾಗಿ ಬೆಳಗ್ಗೆ ಎದ್ದ ಕೂಡಲೇ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮದೇ ಆದಂತಹ ಜಾಗದಲ್ಲಿ ಆಶ್ರಮಗಳನ್ನು ಸ್ಥಾಪನೆ ಮಾಡಿಕೊಂಡು ಮಹಾಮನೆಯನ್ನು ಕಟ್ಕೊಂಡು ನಾವೆಲ್ಲ ಎಷ್ಟು ನಿಶ್ಚಿಂತವಾಗಿ ಕೂತಿದ್ದೀವಿ ಅಂದರೆ ಅದು ದೇಶ, ಅಲ್ಲಿ ಕೇಂದ್ರ ಸರ್ಕಾರ ಸುಭದ್ರವಾಗಿದೆ, ನಮ್ಮ ಸೈನ್ಯ ಸಶಕ್ತವಾಗಿದೆ, ಪರಕೀಯ ಭಯೋತ್ಪಾದಕರಿಗೆ ಅಥವಾ ಪರಕೀಯ ದಾಳಿಗಳಿಗೆ ಅವರು ಹೆದರೋದಿಲ್ಲ ಅಥವಾ ಅವ್ರನ್ನ ಹಿಮ್ಮೆಟ್ಟಿಸ್ತಾರೆ ಅಂತೇಳಿ ನಾವಿಲ್ಲಿ ಶಾಂತವಾಗಿದ್ದೀವಿ. ಕಾಶ್ಮೀರದ ಜನ, ರಾಜಸ್ಥಾನದ ಜನ, ಗುಜರಾತಿನ ಜನ ಅವತ್ತು ಅಂದರೆ ಮೊನ್ನೆ ಆಪರೇಷನ್ ಸಿಂಧೂರ್ ಆದಾಗ ಅವರು ಪಾಕಿಸ್ತಾನದವರ ಕ್ಷಿಪಣಿ ದಾಳಿಯನ್ನು ಎದುರಿಸ್ಬೇಕಾಗಿ ಬಂತು. ಅದನ್ನೆಲ್ಲ ನಮ್ಮವರು ಹೊಡೆದುರುಳಿಸಿದ್ರು, ಆ ಮಾತು ಬೇರೆ. ಆ ನಮ್ಮವ್ರಿಗೂ ಕೂಡ ಗಾಯ ಆಗಿದೆ ಕಾಶ್ಮೀರದಲ್ಲಿ. ನಾವು ಕಾಶ್ಮೀರದಲ್ಲಿ ಇದ್ದಿದ್ರೆ ಇಷ್ಟು ನಿಶ್ಚಿಂತವಾಗಿರೋಕ್ಕಾಗ್ತಿತ್ತ? ಸಾಧ್ಯ ಇಲ್ಲ. ಅಂದರೆ ಅವರು ಗಡಿ ಪ್ರದೇಶದಲ್ಲಿ ಇದ್ಕೊಂಡು ಸೈನಿಕರು ನಮಗೋಸ್ಕರ, ನಮ್ಮನ್ನು ಶಾಂತವಾಗಿಡೋದಕ್ಕೋಸ್ಕರ ಹೋರಾಟ ಮಾಡ್ತಾರೆ. ಆದ್ರಿಂದ ದೇಶವಾಗಿ ಬಾಳುವಂಥದ್ದು ಇವತ್ತಿನ ಅಗತ್ಯ, ಇವತ್ತಿನ ಮೌಲ್ಯ ಅದು. ದೇಶ, ನೇಷನ್ ಫಸ್ಟ್, ದೇಶವೇ ಮೊದಲು, ಆಮೇಲೆ ನಮ್ಮ ನಮ್ಮ ಧರ್ಮಗಳು, ನಮ್ಮ ನಮ್ಮ ಪೂಜಾ ಪದ್ಧತಿಗಳು, ನಮ್ಮ ನಮ್ಮ ಸಾಧನೆಯ ಕ್ರಮಗಳು ಆಮೇಲೆ ಇರಲಿ. ಆದರೆ ಮೊದಲು ದೇಶ ಇರಬೇಕು, ದೇಶ ಸಶಕ್ತವಾಗಿರಬೇಕು, ದೇಶ ಸುಭದ್ರವಾಗಿರಬೇಕು. ಆದ್ರಿಂದ ದೇಶಕ್ಕೋಸ್ಕರ ಹೋರಾಟ ಮಾಡುವುದು ತಪ್ಪಲ್ಲ. ದೇಶಕ್ಕೋಸ್ಕರ ಬಾಳ್ತೀವಿ ಅಂತಕ್ಕಂಥವ್ರು ಅವರು ತ್ಯಾಗಿಗಳೇ. ಅವರು ಚೆನ್ನಾಗಿ ತಮ್ಮನ್ನು ತಾವು ಸುಧಾರಿಸ್ಕೊಂಡು ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಿಕೊಂಡು ನಾವು ಬದುಕಬೇಕು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಮೊನ್ನೆ ಮೊನ್ನೆ ಅಂದರೆ ವಿಜಯದಶಮಿ ದಿವಸ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100ನೇ ವರ್ಷವನ್ನು ಆಚರಿಸ್ತು. 100 ವರ್ಷ ಪ್ರಾರಂಭ ಆಯಿತು, ಅಥವಾ 100 ವರ್ಷ ಕಂಪ್ಲೀಟ್ ಆಯಿತು ಅನ್ಸುತ್ತೆ. 925ರಲ್ಲಿ ಸ್ಥಾಪನೆ ಆಯಿತು, 100 ವರ್ಷ ಕಂಪ್ಲೀಟ್ ಆಯಿತು. 25ಕ್ಕೆ 100 ಶತಮಾನೋತ್ಸವ ಆಯಿತು. ಒಂದು ವೇಳೆ ಸುಮ್ಮನೆ ಕಲ್ಪಿಸ್ಕೊಳ್ಳಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಲ್ಲದೆ ಹೋಗಿದ್ರೆ ನಮ್ಮ ದೇಶ ಇಷ್ಟೊಂದು ಸುಭದ್ರವಾಗಿರ್ತಿತ್ತ? ಖಂಡಿತವಾಗೂ ಇರ್ತಿರ್ಲಿಲ್ಲ. ಇಷ್ಟು ಒಗ್ಗಟ್ಟಾಗಿರ್ತಿತ್ತ? ಖಂಡಿತವಾಗ್ಲೂ ಇರ್ತಿರ್ಲಿಲ್ಲ. ಕೇರಳದ ಒಬ್ಬ ಥಾಮಸ್ ಅನ್ನುವಂತಹ ಒಬ್ಬರು ನ್ಯಾಯಾಧೀಶರು, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು, ಈಗ ಸುಮಾರು 7 ವರ್ಷಗಳ ಹಿಂದೆ ಅವರು ನಿವೃತ್ತರಾದಾಗ ಇರಬಹುದು ಅಂತ ಕಾಣುತ್ತೆ, ಕೇಳಿದರು ಪತ್ರಕರ್ತರು, ನಮ್ಮ ದೇಶದ ಬಗ್ಗೆ, ನಮ್ಮ ಸಂವಿಧಾನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಭಾರತ ಇಷ್ಟು ಸಶಕ್ತವಾಗಿರೋದಕ್ಕೆ, ಇಷ್ಟು ಮುಂದುವರಿಯೋದಕ್ಕೆ ಕಾರಣ ಏನು ಅಂತ ಕೇಳಿದಾಗ ಅವರೊಂದು ಮಾತು ಹೇಳಿದರು. ನಮ್ಮ ದೇಶ ಇವತ್ತು ಇಷ್ಟು ಸುರಕ್ಷಿತವಾಗಿದೆ ಅಂದರೆ ಮೊಟ್ಟ ಮೊದಲನೇದು ಸಂವಿಧಾನ, ಎರಡನೇದು ಸೈನ್ಯ, ಮೂರನೇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಒಬ್ಬ ಕ್ರಿಶ್ಚಿಯನ್ ನ್ಯಾಯಾಧೀಶನ ಬಾಯಿಂದ ಬಂತದ್ದು. ಅಂದರೆ ಕೇರಳದ ಕ್ರಿಶ್ಚಿಯನ್ಸ್ ಇನ್ನೂ ಕಟ್ಟ ಇರ್ತಾರ ಅವರು. ಯಾಕಂದರೆ ಕೇರಳದಲ್ಲಿ ಬಹಳ ಹಳೆ ಕಾಲದಿಂದ ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಧರ್ಮ ಪ್ರಚಲಿತವಾಗಿದ್ದಾವೆ. ಅಲ್ಲಿ ಬಹಳ ಜನ ಹಿಂದೂಗಳು ಅಲ್ಪಸಂಖ್ಯಾತರು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಅಂಥ ರಾಜ್ಯದಲ್ಲೂ ಕೂಡ ಒಬ್ಬ ನ್ಯಾಯಾಧೀಶ, ಸಾಮಾನ್ಯ ಜನ ಹೇಳೋದು ಬೇರೆ, ನ್ಯಾಯಾಧೀಶರಾಗಿ ನಿವೃತ್ತರಾದಂಥವ್ರು ಹೇಳ್ತಾರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದೆ ಅಂತ ತಿಳ್ಕೊಂಡು ನಮ್ಮ ದೇಶ ಇಷ್ಟು ಒಗ್ಗಟ್ಟಾಗಿದೆ ಅಂತ ತಿಳ್ಕೊಂಡು ಹೇಳ್ತಾರೆ. ಅಂದರೆ ಅವರು ಮಾಡಿದಂತಹ ತ್ಯಾಗ, ಬಲಿದಾನ, ಅಂದರೆ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು, ದೀನ್ ದಯಾಳ್ ಉಪಾಧ್ಯಾಯರು ಜೀವವನ್ನೇ ಬಲಿದಾನ ಮಾಡಿಕೊಂಡ್ರು ದೇಶಕ್ಕೋಸ್ಕರ. ಆಮೇಲೆ ಹೆಡ್ಗೇವಾರವರು ಮತ್ತು ಗುರೂಜಿಯವರು, ಗುರೂಜಿ ಅಂತ ಕರೀತಾರೆ ಅವ್ರಿಗೆ, ಎರಡನೇವರಿಗೆ ಗೋಲ್ವಾಲ್ಕರ್ ಗುರೂಜಿ ಅಂತ ಹೇಳಿ, ಅವರೆಲ್ಲ ದೇಶವೇ ಮೊದಲು, ದೇಶಕ್ಕಾಗಿ ಎಲ್ಲವೂ ಮೊದಲು, ನನ್ನ ದೇಶಕ್ಕಾಗಿ ನನ್ನನ್ನೇ ನಾನು ಸಮರ್ಪಣೆ ಮಾಡ್ಕೊಳ್ತೀನಿ, ದೇಶಕ್ಕಾಗಿ ಸರ್ವವನ್ನು ನಾನು ಬಿಡಲಿಕ್ಕೆ ಸಿದ್ಧ, ಕೊಡಲಿಕ್ಕೆ ಸಿದ್ಧ ಅನ್ನುವಂತಹ ರೀತಿಯಲ್ಲಿ ದೇಶವನ್ನು ಕಟ್ಟಿದರು. ಮತ್ತು ನಮ್ಮ ದೇಶದಲ್ಲಿ ಸಮರ್ಥರಾದಂಥ ಪ್ರಧಾನಮಂತ್ರಿಗಳು ಜನಸ್ನೇಹಿ ಯೋಜನೆಗಳನ್ನು ಮಾಡಿ ಭ್ರಷ್ಟಾಚಾರ ಇಲ್ಲದೆ ಬದುಕಿರ್ತಕ್ಕಂತಹ, ಕಷ್ಟಪಟ್ಟು ಹುಡುಕಿದ್ರೆ ಒಂದು 3 ಜನ ಪ್ರಧಾನಮಂತ್ರಿಗಳು ಸಿಗ್ತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿಗಳು, ವಾಜಪೇಯಿ ಅವರು, ಮೋದಿಯವರು. ಲಾಲ್ ಬಹದ್ದೂರ್ ಶಾಸ್ತ್ರಿಗಳಂತೂ ಆಗಿನ ಕಾಲದವರು, ಕಾಂಗ್ರೆಸ್ಸಿಗೆ ಸೇರಿದಂಥವ್ರು ಇದ್ದರೂ ಕೂಡ ಆ ಪಕ್ಷಭಾವವನ್ನು ಮೀರಿ ಅವರು ಚೆನ್ನಾಗಿ ನಡ್ಕೊಂಡ್ರು, ದೇಶಕ್ಕಾಗಿ ಬಾಳಿದರು. ವಾಜಪೇಯಿಯವರು ಮತ್ತು ಮೋದಿಯವರು ಎಷ್ಟು ಕಠಿಣ ಪ್ರಸಂಗಗಳಲ್ಲಿ ನಮ್ಮ ದೇಶದ ಚುಕ್ಕಾಣಿಯನ್ನು ಹಿಡಿದರು ಅಂತಕ್ಕಂಥದ್ದು ರಾಜಕೀಯವನ್ನು ಸ್ವಲ್ಪ ಬಲ್ಲವ್ರಿಗಾದರೂ ಗೊತ್ತಾಗುತ್ತೆ. ಅವರು ಇಬ್ಬರು ಈ ದೇಶವನ್ನು ಈ ಸುಸ್ಥಿತಿಗೆ ಮತ್ತು ಇಡೀ ವಿಶ್ವದಲ್ಲಿ ಭಾರತಕ್ಕೆ ಒಂದು ತನ್ನದೇ ಆದಂಥ ಅಸ್ಮಿತೆಯನ್ನು ತಂದುಕೊಡ್ಲಿಕ್ಕೆ ಕಾರಣೀಭೂತರಾದರು. ಅವರಿಬ್ಬರು ಬಂದಿದ್ದು, ವಾಜಪೇಯಿಯವರು ಮೋದಿಯವರು ತಯಾರಾಗಿದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ. ಆದ್ದರಿಂದ ಅದೇನು ಮೂಲ ಪುರುಷರು ದೇಶಕ್ಕಾಗಿ ದೇಶಕ್ಕೋಸ್ಕರವೇ ನಾವು ಬದುಕಬೇಕು ಅಂತಕ್ಕಂತಹ ಪರಿಕಲ್ಪನೆಯನ್ನು ಕೊಟ್ಟರಲ್ಲ, ಅದು ಅತ್ಯಂತ ಶ್ರೇಷ್ಠವಾದದ್ದು. ನಾವೆಲ್ಲರೂ ಅದನ್ನು ಕಲ್ತ್ಕೋಬೇಕು. ದೇಶ, ದೇಶದ ಕಾನೂನು, ದೇಶದ ಸಂವಿಧಾನ ಮೊದಲು, ಆಮೇಲೆ ನಮ್ಮ ನಮ್ಮ ಆತ್ಮೋದ್ಧಾರ ಮಾಡ್ಕೊಳ್ಳೋಣ, ನಮ್ಮ ನಮ್ಮ ಸಂಘಟನೆ, ಧರ್ಮ ಸಂಘಟನೆ ಮಾಡೋಣ, ಸಮಾಜ ಸಂಘಟನೆ ಮಾಡೋಣ. ಯಾವಾಗ ಅಂದರೆ ದೇಶ ಸುಭದ್ರವಾಗಿದ್ದರೆ, ದೇಶ ಶಾಂತವಾಗಿದ್ದರೆ. ಇಲ್ಲದೆ ಹೋದರೆ ಏನೂ ಸಾಧ್ಯ ಆಗೋದಿಲ್ಲ. ಬೇರೆ ದೇಶಗಳು ಛಿದ್ರ ಛಿದ್ರ ಆಗೋಗಿದ್ದಾವೆ, ಇವತ್ತಿಗೂ ಭಯದಲ್ಲೇ ಬದುಕ್ತಿದ್ದಾವೆ. ನಮ್ಮ ದೇಶ ಒಗ್ಗಟ್ಟಾಗಿದೆ, ನಾವೆಲ್ಲ ಶಾಂತವಾಗಿದ್ದೀವಿ ಅಂದರೆ ಅದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೊಡುಗೆ ಬಹಳ ದೊಡ್ಡದಿದೆ. ಅದನ್ನು ನಾವು ಕಲ್ತ್ಕೊಳ್ಳೋಣ. ದೇಶವೇ ಮೊದಲು, ದೇಶಕ್ಕಾಗಿ ನಾವೆಲ್ಲರೂ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.